ಸ್ನೇಹಿತರೆ ನಮಸ್ಕಾರ, ನಾನು ರವಿರಾಜ್ AS, Karunada Vijaya Sene Bengaluru ಜಿಲ್ಲಾ ಉಪಾಧ್ಯಕ್ಷರು. ಸ್ನೇಹಿತರೆ, ಇವತ್ತು ನನ್ನ ಜನ್ಮದಿನ. ನನ್ನ ಜನ್ಮದಿನ ಆಗಿರೋದಕ್ಕೆ ಕಾರಣ ನಾವು ಒಂದು ಒಳ್ಳೆ ಬಡ ಕುಟುಂಬವನ್ನು ಆಯ್ಕೆ ಮಾಡಿ ನಮ್ಮ ಸಂಘಟನೆ ವತಿಯಿಂದ, ಕರುನಾಡ ವಿಜಯ ಸೇನೆ ಸಂಘಟನೆ ವತಿಯಿಂದ ಬೆಂಗಳೂರು ಜಿಲ್ಲೆಯಿಂದ ನಾವು ಬಡ ಕುಟುಂಬಕ್ಕೆ ಒಂದು 2 ತಿಂಗಳು ಅಥವಾ 1.5 ತಿಂಗಳಿಗೆ ಆಗೋಷ್ಟು ರೇಷನ್ನ ಕೊಟ್ಟಿದ್ದೀವಿ. ಮತ್ತು ನಾನು ಯಾವುದೇ ಕಾರಣಕ್ಕೂ ನನ್ನ ಬರ್ತಡೇ ಅಂತ ನಾನು ಕೇಕ್ಗಳನ್ನು ಕಟ್ ಮಾಡಿಸ್ಕೊಳ್ಳಲ್ಲ. ಮತ್ತು ಇದೇ ರೀತಿ ಈ ಬಡ ಕುಟುಂಬಗಳಿಗೆ ಇದು ಫಸ್ಟಲ್ಲ ಮಾಡ್ತಾ ಇರೋದು, 3 ತಿಂಗಳು ಒಂದ್ಸರಿ ಮಾಡ್ತಾ ಇರ್ತೀನಿ ಈ ರೀತಿ. ಆದರೆ ಇವತ್ತು ನನ್ನ ಬರ್ತಡೇ, ನನ್ನ ಜನ್ಮದಿನ ಆಗಿರೋದ್ರಿಂದ ನಾವು ರೇಷನ್ನ ಕೊಟ್ಟಿದ್ದೀವಿ. ನೆಕ್ಸ್ಟ್ ಟೈಮು ಮತ್ತೆ ಒಂದು 6 ತಿಂಗಳು 7 ತಿಂಗಳು ಆಗೋಷ್ಟು ನಾವು ಕರ್ನಾಟಕ ವಿಜಯ ಸೇನೆ ಕಡೆಯಿಂದ ಬೆಂಗಳೂರು ಜಿಲ್ಲಾ ಅಧ್ಯಕ್ಷರ ಹತ್ರ ಮಾತಾಡಿದ್ದೀವಿ. ಅವ್ರ ಮನೆಗೆ ಹೋಗಿ ನೋಡಿ ಮಾತಾಡಿ ಒಂದು 6ರಿಂದ 7 ತಿಂಗಳು ಆಗೋಷ್ಟು ರೇಷನ್ನೆಲ್ಲ ಕೊಡಿಸಿ ಬರಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನಮಸ್ಕಾರ ಸ್ನೇಹಿತರೆ, ಇಲ್ಲಿಗೆ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ, ಕರ್ನಾಟಕ ವಿಜಯ ಸೇನೆ ಕುಟುಂಬ.